ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಕೆಲವಾರು ದಿವಸದಿಂದ ಸ್ವಲ್ಪ ಮೊಬೈಲ್ನ ಪ್ರಾಬ್ಲಮ್ ಆದ ಕಾರಣ ವಿಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ, ಕ್ಷಮೆ ಇರಲಿ. ಅದಕ್ಕೋಸ್ಕರ ನಾವು ಮತ್ತೊಂದು ಕಥೆಯೊಂದಿಗೆ ಬಂದಿದ್ದೇವೆ. ಇದೇ ಕತೆ ಒಂದು ಜಾಫರ್ನ ಕಥೆಯಾಗಿದೆ. ಜೀರೋದಿಂದ ಹೀರೋ ಆದ ಜಾಫರ್ನ ಕತೆ. ಇನ್ಯಾಕೆ ತಡ, ನಾವು ನೇರವಾಗಿ ಕತೆಗೆ ಓಡೋಣ. ಅದು ತುಂಬ ಒಂದು ಕಷ್ಟಕರ ಕಾಲವಾಗಿತ್ತು. ಆ ಕಾಲದಲ್ಲಿ ಜೀವಿಸಿದಂಥ ಜಾಫರ್ ಮತ್ತು ತಂದೆ, ಅದೇ ಥರ ಅವನ ಅಣ್ಣ ತಂಗಿಯರು. ಜಾಫರ್ನ ತಂದೆಗೆ 6 ಮಕ್ಕಳಾಗಿದ್ದರು. 4 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು. ಜಾಫರು ನಾಲ್ಕನೇ ಆಗಿದ್ದ. ಅದೇ ಥರ 2 ಅಕ್ಕಂದಿರು, ಒಂದು ಅಣ್ಣ, ಆಮೇಲೆ ಜಾಫರ್ ಆಗಿದ್ದ. ಜಾಫರ್ನ ಸಣ್ಣ ಕಾಲದಲ್ಲಿ ತುಂಬ ಕಷ್ಟಕರ ನೋಡಿದಂಥ ಜಾಫರ್ ಒಂದು ದಿವಸ 6ನೇ ಕ್ಲಾಸಲ್ಲಿ ತರಗತಿಯಲ್ಲಿ ಓದುತ್ತಂಥ ಜಾಫರು ಮಳೆಗಾಲದಲ್ಲಿ ಕೊಡೆ ಹಿಡಿದು ಸ್ಕೂಲಿಗೆ ತೆರಳುವಂಥ ಸಮಯದಲ್ಲಿ ಜಾಫರ್ನ ತಂದೆ ಮಾಡುವಂಥ ಕೆಲಸವನ್ನು ನೋಡಿದ್ದ ಜಾಫರ್ನಿಗೆ ಕಣ್ಣಲ್ಲಿ ಕಣ್ಣೀರು ಬಂದಿರಬಿಡುತ್ತದೆ. ಆ ಜಾಫರ್ನಿಗೆ ತುಂಬ ನೋವು ಕಾಣುತ್ತದೆ. ಇದೇ ಥರ ನಮ್ಮ 2 ಹೊತ್ತು ಊಟಕ್ಕೋಸ್ಕರ ನಮ್ಮ ತಂದೆಯವರು ಎಷ್ಟೊಂದು ಕಷ್ಟಪಡ್ತಾರೆ ನೋಡು ಅಂತ ಮನೆಯಲ್ಲಿ ನೊಂದುತ್ತಾ ಇದ್ದಾನೆ. ಅದೇ ಥರ ಮನೆಗೆ ಹೋಗಿ ತಾಯಿಯಲ್ಲಿ ಕೂಡ ಈ ವಿಷಯವನ್ನು ತಿಳಿಸುತ್ತಾನೆ. ಏನು ಮಾಡೋದು ಮಗನೇ, ನಿಮ್ಮ ತಂದೆಯು 2 ಹೊತ್ತು ಈ ವಯಸ್ಸಲ್ಲಿ ಕೂಡ ದುಡಿದ್ರೆ ಮಾತ್ರ ನಮಗೆ ಅನ್ನ ಬೇಯಲು ಸಾಧ್ಯ ಅಂತ ಹೇಳುತ್ತಾರೆ. ಸೊ ಜಾಫರ್ನಿಗೆ ತುಂಬ ಹರ್ಟ್ ಆಗುತ್ತದೆ. ಜಾಫರ್ ಏನು ಮಾಡುತ್ತಾ ಅಂದರೆ, ಮನೆಗೆ ತೆರಳಿದಂಥ ಜಾಫರು ಮುಂದಿನ ಆದಿತ್ಯವಾರ ಒಂದು ಜಾಫರು ಎಲ್ಲಾದರೂ ಸಣ್ಣ ಪುಟ್ಟ ಕೆಲಸ ಮಾಡುವಂತ ಹೋಗುತ್ತಾನೆ. ಜಾಫರ್ನನ್ನು ಆ ಕೆಲಸಕ್ಕೆ ಹೋದಂಥ ಸಮಯದಲ್ಲಿ ಜಾಫರ್ನಿಗೆ ಹಿಂತಿರುಗಿ ಕಳಿಸುತ್ತಾರೆ. ನೀನು ಎಷ್ಟು ಸಣ್ಣ ಪ್ರಾಯದಲ್ಲಿ ಏನು ಕೆಲಸ ಮಾಡೋದು, ಹೋಗುವಂತ ಕಳಿಸ್ತಾರೆ. ಸೊ ಜಾಫರ್ ಬಂದು ಬಿಡುತ್ತಾನೆ. ಅದೇ ಥರ 6ನೇ ಕ್ಲಾಸ್ ಮುಗಿದಿರುತ್ತೆ. ಅದ್ರ ಮೇಲೆ ಸ್ಕೂಲ್ ರಜೆ ಸಿಕ್ಕಿದಂಥ ಸಮಯದಲ್ಲಿ <clears throat> ಮತ್ತೆ ಜಾಫರ್ ಹೋಗುತ್ತಾನೆ, ಕೆಲಸಕ್ಕೆ ಟ್ರೈ ಮಾಡ್ತಾನೆ. ತಂದೆಯರ ಜೊತೆ ಅವನು ಕೂಡ ಕೆಲಸದಲ್ಲಿ ತಲ್ಲೀನರಾಗುತ್ತಾನೆ. ಆ ಮಾಡಿದಂಥ ಜಾಫರ್ನಿಗೆ 20-30 ರೂಪಾಯಿ ಸಂಬಳ ಕೊಡ್ತಾ ಇತ್ತು. ಆ ಸಮಯದಲ್ಲಿ ಜಾಫರ್ ಏನು ಮಾಡುತ್ತಾನೆ ಅಂದರೆ, ತನ್ನ ಖರ್ಚಿಗೆ ಆಗುವಂಥ ಹಣವನ್ನು ಶೇಖರಿಸ್ತಾನೆ. ತನಗೆ ತಂದೆಯು ಕೂಡ ಸ್ವಲ್ಪ ಮಟ್ಟಿಗೆ ಹಣ ಕೂಡ ಕೊಡ್ತಾನೆ. ಅದೇ ಥರ ಸ್ಕೂಲಿಗೆ ಮುಂದುವರಿಯುತ್ತದೆ. ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. 7ನೇ ಕ್ಲಾಸಿಗೆ ಮತ್ತೆ ಹೋಗುತ್ತಾನೆ. ಅದೇ ಥರ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಕೂಲಿ ಕೆಲಸ ಮಾಡುತ್ತಾ ರಜೆ ಸಮಯದಲ್ಲಿ ಕೂಲಿ ಕೆಲಸ ಮಾಡುತ್ತಾ ಮಾಡುತ್ತಾ ಮುಂದೆ ಹೋಗುತ್ತಾನೆ. ಅದೇ ಥರ 7 ಕೂಡ ಮುಗಿಯುತ್ತೆ. 8ನೇ ಕ್ಲಾಸಲ್ಲಿ ಬಂದಂತಹ ಸಮಯದಲ್ಲಿ ಜಾಫರ್ನು ಕೂಡ ಏನು ಮಾಡುತ್ತಂದರೆ, ಅವಾಗ ಕೂಡ ಸ್ವಲ್ಪ ನಮ್ಮ ಪ್ರೈಮರಿಯಿಂದ ಹೈಸ್ಕೂಲಿಗೆ ಬಂದು ಬಿಡುತ್ತಾನೆ. ಆವಾಗ ಫೀಸು ಕೂಡ ಸ್ವಲ್ಪ ಜಾಸ್ತಿ ಇರುತ್ತದೆ, ನಿಮಗೆಲ್ಲ ಗೊತ್ತೇ ಇರ್ಬೋದು. ಆ ಸಮಯದಲ್ಲಿ ಏನು ಮಾಡುದು ಅಂದರೆ, ತನ್ನ ತಂದೆಯಿಂದ ಸ್ವಲ್ಪ ಹಣ ತೆಗೆದು ತಾನು ಕೆಲಸ ಮಾಡಿದಂಥ ದುಡ್ಡಿನಿಂದ ಫೀಸ್ ಕಳಿಸಿ ಆಮೇಲೆ ಮುಂದುವರಿಯುತ್ತಾನೆ. 8ನೇ ಕ್ಲಾಸಲ್ಲಿ ಕೂಡ ಪಾಸ್ ಆಗುತ್ತಾನೆ. ಮತ್ತು 9ನೇ ಕ್ಲಾಸ್ ಇದೇ ಥರ ಅವನ ಜೀವನದಲ್ಲಿ ತನ್ನ 6ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಅವನು ತುಂಬ ಸ್ಟ್ರಗಲ್ ಮಾಡಿ, ಅಂದರೆ ತಂದೆ ಜೊತೆ ಕೆಲಸ ಮಾಡಿ, ಅದೇ ಥರ ಕೂಲಿ ಕೆಲಸ ಮಾಡಿ, ತನ್ನ ಸ್ಕೂಲಿಗೆ ಬೇಕಾಗುವಂಥ ಎಲ್ಲ ಸಾಮಗ್ರಿಗಳು, ಯಾರ ತಂದೆಗೂ ಯಾವ ಥರ ತಂದೆಗಾಗಿರ್ಬೋದು, ಮನೆಯವರಿಗೆ ಆಗಿರ್ಬೋದು, ಅದೇ ಥರ ಒಬ್ಬ ಅಣ್ಣ ಇರ್ಬೋದು. ಒಬ್ಬ ಅಣ್ಣ ಬೆಂಗಳೂರಲ್ಲಿ ದುಡಿತಾ ಇರ್ತಾನೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು. ಮತ್ತು ಅಕ್ಕಂದಿರ ಮದುವೆ, ಅದೇ ಥರ ತಂಗಿಯಂದಿರ ಮದುವೆ ಅಂತೂ ತುಂಬ ಜವಾಬ್ದಾರಿ ಕೂಡ ಇರುತ್ತದೆ. ಅದೇ ಥರ ಜಾಫರ್ 9 ಕೂಡ ಆಗುತ್ತದೆ. 10ನೇ ತರಗತಿಗೆ ಬರುತ್ತಾನೆ. 10ನೇ ತರಗತಿಯಲ್ಲಿ ಮೊದಲಿಗೆ ಜಾಫರ್ನು ಕೂಡ ಅಲ್ಲಿ ಫೇಲ್ ಆಗುತ್ತಾನೆ ಜಾಫರ್. ಮುಂದೆ ಏನಾಗುತ್ತಂತ ಮತ್ತೊಂದು ಸ್ಟೋರಿ ಜೊತೆ ಬರ್ತೇನೆ. ಜಾಫರ್ ಭಾಗ 2ನಲ್ಲಿ ಮತ್ತಷ್ಟು ಸ್ಟೋರಿ ಇರುತ್ತದೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ನೋಡುವವರು. ಅದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye bye.